ಕೆಚ್ಚಲನ್ನ ಕುಯ್ಯೋದು, ಕರುವನ್ನ ಹೊಟ್ಟೆಯಿಂದ ಕುಯ್ದು ತುಳಸಿ ಕಟ್ಟೆ ಹತ್ರ ಹಾಕೋದು, ಇದು ಒಂದು ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರೋದು ಅಂತ ಅನ್ನಿಸ್ತಾ ಇಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಧಾರ್ಮಿಕ ಧಕ್ಕೆ ಕೊಡೋದನ್ನ ಇಂಥವ್ರನ್ನ ನಾನೇ ಹೇಳ್ತಾ ಇದ್ದೀನಲ್ಲ, ಇಂಥವ್ರನ್ನ ಹಿಡ್ದು ಕಾನೂನಿಗೆ ಸರೆಂಡರ್ ಮಾಡಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು.
ಇಂತಹ ವಿಕೃತಿ ಮೆರೆಯೋರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೋಡಿ, ಯಾರೇ ಇರಲಿ, ನೀವು ಯಾರಿಗೆ ಪೂಜೆ ಮಾಡ್ತೀರಾ, ನೀವು ಯಾರಿಗೆ ಪ್ರೇಯರ್ ಮಾಡ್ತೀರಾ ಅದು ನಮಗೆ ಬೇಕಾಗಿಲ್ಲ.
ಹ್ಮ್
ನಾವು ಯಾರಿಗೆ ಮಾಡ್ತೀವಿ? ಇವಾಗ ನಮಗೆ ಯಾರಾದರೂ ತೊಗೊಂಬಂದ್ಬಿಟ್ಟು ನಮ್ಮ ಮನೆ ಮುಂದೆನೇ ಯಾರಾದರೂ ಹಂದಿನ ಕಟ್ಕೊ ತೊಗೊಂಬಂದ್ಬಿಟ್ಟು ಕಟ್ ಮಾಡಿ, ಒಂದು ನಿಮಿಷ ಕೇಳಿ, ಕಟ್ ಮಾಡಿ ತೊಗೊಂಬಂದು ನನ್ನ ಮನೆ ಮುಂದೆನೋ ಅಥವಾ ನನ್ನ ಮಸೀದಿ ಮುಂದೆನೋ ಹಾಕಿದ್ರೆ ನನಗೂ ಧಕ್ಕೆ ಸಿಗುತ್ತಲ್ಲ ಮೇಡಮ್.
ನಾನು ಕೇಳೋಣ ಅಂತ ಇದ್ದೆ ಇದನ್ನ. ಹೌದು. ಹ್ಮ್ ಈಗ ಇದರ ವಿರುದ್ಧ ಕ್ರಮ ಕೈಗೊಳ್ಬೇಕಾಗಿರೋರು ಯಾರು?
ನಾನು ಗೌಮಾಂಸ ತಿನ್ಬೋದು, ಒಂದು ನಿಮಿಷ ಹೇಳ್ತೀನಿ.
ಪೊಲೀಸರು ಮತ್ತು ಸರ್ಕಾರ.
ಕಾನೂನು ಕಾನೂನು ಸರ್ಕಾರ
ಅದನ್ನ ಗಮನಕ್ಕೆ ತಗೊಳ್ದಲೇ ಇರುವಂತಹ ಸರ್ಕಾರಕ್ಕೆ ಏನಂತ ಕರಿಬೇಕು?
ನಿಮಿಷ,
ನಾಲಾಯಕ್.
One second, one second,
ಒಂದು ನಿಮಿಷ, ಅದು ಯಾರಾದರೂ
divert
one divert
ಇರಲಿ,
ಮಾಡಿ. ಒಂದ್ ನಿಮಿಷ,
ಯಾವುದು?
ಅದು ಯಾರಾದರೂ
ಸರ್ಕಾರ ಏನ್ ಆಕ್ಷನ್
ಡೈವರ್ಟ್,
ಇರಲಿ.
ತೆಗೆದುಕೊಂಡಿಲ್ಲ ಹೇಳಿ.
ಒಂದ್ ಸೆಕೆಂಡ್, ಏನ್ ಏನ್ ತಗೊಂಡಿದ್ದೀರಾ ಅಂತ ಹೇಳ್ಬಿಡಿ ರಘು ಅವ್ರೆ.
ಸರ್ಕಾರ ಏನ್ ಆಕ್ಷನ್ ತೆಗೆದುಕೊಂಡಿಲ್ಲ? ಒಂದ್ ನಿಮಿಷ, ಕೂಡಲೇ ಎಫ್ I R register ಮಾಡಿ ಅರೆಸ್ಟ್ ಮಾಡಿದ್ದೇವೆ.
ಏನ್ ತಗೊಂಡಿಲ್ಲ ಅಂತ ಆಮೇಲೆ ಚರ್ಚೆ ಮಾಡೋಣ.
F I R ಮಾಡಿರೋ
ಏನ್
ಎಫ್ I R register
suo motu case,
ತಗೊಂಡಿದ್ದೀರಾ ಹೇಳಿ.
ಮಾಡಿದ್ದೇವೆ.
ಹಾ,
video
F I
Suo motu case,
viral ಆದ್ಮೇಲೆ ಮಾಡಿರೋದು ಎಫ್ I R.
ಒಂದ್ ನಿಮಿಷ, ಒಂದ್ ನಿಮಿಷ, C ಒಂದ್
suo motu case
ಅವ್ರ
ನಿಮಿಷ
F I R ಮಾಡಿಲ್ಲ.
ಕಂಪ್ಲೇಂಟೇ ತೆಗೆದುಕೊಂಡಿಲ್ಲ,
ಕೇಳಿಸ್ಕೊಳ್ಳಿ.
ಇವ್ರದೇ ಇನ್ಸ್ಪೆಕ್ಟರ್ ಸಾಗಣೆಯಲ್ಲಿ ಭಾಗಿಯಾಗಿರೋದು,
ಕಂಪ್ಲೇಂಟೇ ತೆಗೆದುಕೊಂಡಿಲ್ಲ.
ಪೊಲೀಸ್ನವ್ರು ಒಂದು ನಿಮಿಷ,
ಇವ್ರದೇ ಇನ್ಸ್ಪೆಕ್ಟರ್ ಸಾಗಣೆಯಲ್ಲಿ
ಅವ್ರಿಗೆ ದಬ್ಬಾಳಿಕೆ ಮಾಡಿ
ಪೊಲೀಸ್ನವ್ರು ಒಂದು ನಿಮಿಷ
ಭಾಗಿಯಾಗಿರೋದು,
ಬೆದರಿಸಿ ಕಳಿಸಿದ್ದಾರೆ ಹಿಂದೂ
ಕೊಡಿ ಕಂಪ್ಲೇಂಟ್ ಅನ್ನ.
ಇವ್ರದೇ ಇನ್ಸ್ಪೆಕ್ಟರ್.
ಕಾರ್ಯಕರ್ತರನ್ನ.
ಪೊಲೀಸ್ ಕಂಪ್ಲೇಂಟ್ ಕೊಡಿ ನೀವು.
ಒಂದ್ ನಿಮಿಷ, ಇವ್ರದೇ ಇನ್ಸ್ಪೆಕ್ಟರ್ ಅವರು ಮೂರು ಜನನ ಕರೆಸಿ ಹಿಂಬರ ಪತ್ರವನ್ನು ಬರ್ಸ್ಕೊಂಡು ಕಾಂಪ್ರಮೈಸ್
ಒಂದ್ ನಿಮಿಷ, ಇನ್ನೊಂದು ಕಂಪ್ಲೇಂಟ್ ಕೊಡಿ ನೀವು. ಪೊಲೀಸ್ನವ್ರು ಕರ್ಕೊಂಡೋಗಿದ್ದಾರೆ ಅಂತ ಕೊಡಿ, ಆಕ್ಷನ್ ತೆಗೆದುಕೊಳ್ತೇವೆ ನಾವು.
ಇಲ್ಲಿ ಮೇಡಮ್ ಕಂಪ್ಲೀಟ್ಲಿ ಪೊಲೀಸ್ ಡ್ರಾಮಾ.
ಮಾಡಿರುವಂತದ್ದು ಅದೇ ಇನ್ಸ್ಪೆಕ್ಟ್ರು, ಅದೇ ಇನ್ಸ್ಪೆಕ್ಟ್ರು
ಪೊಲೀಸ್ನವ್ರು ಕಂಪ್ಲೇಂಟ್ ತೆಗೆದುಕೊಳ್ಳಲ್ಲ, ಎದುರಿಸಿ ಬೆದರಿಸಿ ಕಳಿಸ್ತಾರೆ. ಅದನ್ನ ಗೋಶಾಲೆ ಕಳ್ಸ್ಕೊಂಡ್ ಕೊಡ್ತಾರೆ ಗೋವುಗಳನ್ನ. ಅದಾದ ನಂತರ ಇದೇ ಪೊಲೀಸ್ನವರು ಹೋಗಿ ಆ ಗೋಶಾಲೆಯಿಂದ
ಆಯ್ತು ಮೇಡಮ್, ನಂದೊಂದು ಪ್ರಶ್ನೆ ಇವ್ರಿಗೆ,
ಗೋಶಾಲೆಯಿಂದ ಮತ್ತೆ ತಗೊಂಡು ಬರಕ್
ಹಸುಗಳು ತಗೊಂಬನ್ನಿ ಅಂತ ಹೇಳ್ತಾರೆ.
ನಂದು
ಪರ್ಮಿಷನ್
ಅವಾಗ
wait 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 wait
ಕೊಡ್ತಾರೆ.
ತಡ್ಕೊಳಕ್ ಆಗ್ದಲೆ ಈ
wait
ಈಗ ಒಂದ್ ನಿಮಿಷ, ನೀವು ಅವಾಗ ಎರಡು ವಿಚಾರವನ್ನ ಕೇಳಿದ್ರಿ.
ಶ್ರೀರಾಮ ಸೇನೆ ಕಾರ್ಯಕರ್ತರು ಅಲ್ಲಿಗೆ ಹೋಗ್ತಾರೆ.
ಒಂದು ಒಂದು ಕಳೆದ ಕಳೆದ ಒಂದ್ ಕಳೆದ ವರ್ಷದಲ್ಲಿ ಕಳೆದ ಈ ವರ್ಷದಲ್ಲಿ ಒಂದು ಪಾಯಿಂಟ್ ಆರು ಐದು ಒಂದು ಒಂದು ಪಾಯಿಂಟ್ ಆರು ಐದು million ton million ton million ton ಅಲ್ಲ, ಕೆಜಿ ಅಲ್ಲ, ಮಿಲಿಯನ್ ಟನ್ ಬೀಫ್ ಅನ್ನ ಟಾಪ್ ಫೋರ್ ಕಂಪನಿಗಳು
ಸರ್ಕಾರ ಇದಕ್ಕೆ ಏನ್ ಆಕ್ಷನ್ ತೆಗೆದುಕೊಂಡಿದೆ ಉತ್ತರ ಬೇಕು. There is no one statement. ರೀ, ಇವತ್ತಿನ ವಿಚಾರ ಮಾತಾಡ್ರಿ.
ಅವ್ರು ಹೇಳ್ತಾರದೇನ್ ಗೊತ್ತಾ?
ವಾಟ್ಸ್ಆಪ್ ಯೂನಿವರ್ಸಿಟಿ ಸುಳ್ಳುಗಳು ಬೇಡ,
ಬಿಜೆಪಿ ಬಿಜೆಪಿ
ಓಕೆ, ಕೇಳಿಲಿ ಕೇಳಿಲಿ, ರಘು
ವಾಟ್ಸ್ಆಪ್ ಯೂನಿವರ್ಸಿಟಿ ಸುಳ್ಳುಗಳು
ನಾಯಕರುಗಳು ಅದನ್ನ ಎಕ್ಸ್ಪೋರ್ಟ್ ಮಾಡ್ತಾ
ಲಿಸನ್ ಲಿಸನ್ ಲಿಸನ್.
ಬೇಡ ಇಲ್ಲಿ.
ಇದ್ದಾರೆ ಹೇಳಿ.
ದಯಮಾಡಿ ಸತ್ಯ ಮಾತಾಡೋಣ.
ದಿಲೀಪ್ ಅವ್ರದ್ದು ವಾದ ಏನ್ ಗೊತ್ತಾ?
ಓಕೆ, ಸೊ ಹಾಗಾದ್ರೆ ಹಾ ಹೇಳಿ,
ದಿಲೀಪ್ ಅವ್ರ ವಾದ ಏನ್ ಗೊತ್ತಾ? ಈಗ ನಾವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟಿದೀವಲ್ಲ, ಅಯ್ಯೋ ಬೀಫ್ ಅಂದ್ರೆ ಬರೀ ದನದ ಮಾಂಸ ಅಲ್ಲ ಕಣ್ರೋ, ಕೇಳಿಲಿ.
ಯಾರು ಹೇಳಿದ್ದು ನೀವು? ಹೌದು,
ಅವ್ರು ಹೇಳ್ ನನ್ಗೆ ಮಾತಾಡಕ್ ಕಂಪ್ಲೀಟ್ ಆಗಿ ಕೊಡಿ. ಆ ದನದ ಮಾಂಸ ಅಷ್ಟೇ ಅಲ್ಲ, ಅದ್ರಲ್ಲಿ ಕುರಿನೂ ಸೇರುತ್ತೆ, ಮೇಕೆನೂ ಸೇರುತ್ತೆ, ಎಲ್ಲದೂ ಸೇರುತ್ತೆ.
ಸುಳ್ಳು ಸುಳ್ಳು.
ಅಲ್ಲ ಕೇಳಿ ಇಲ್ಲಿ, ಇಲ್ಲ ಇಲ್ಲ
ಬೀಫ್ ಅಂದ್ರೆ ಫಸ್ಟ್ ತಿಳ್ಕೊಳ್ರಿ
ಬೀಫ್ ಅಂದ್ರೆ ಎರಡೇ ಬರೋದು, ಅದ್ರಲ್ಲಿ ಎಮ್ಮೆ ಮತ್ತೆ ಹಸು. ಅದು ಒಂದ್
ಅದನ್ನ.
ಕೇಳಿ ಇಲ್ಲಿ,
ನಿಮಿಷ ಕೇಳಿಸ್ಕೊಳ್ಳಿ, ಒಂದ್
ನೀವ್ ಯಾಕೆ ನೀವು ಟೆಸ್ಟ್ ಮಾಡಿದಿರಿ?
ಅವ್ರ ವಾದಕ್ಕೆ ಹೋಗೋಣ
ಹಸು ಅಂತ ಟೆಸ್ಟ್
ನಿಮಿಷ ರೀ, ಒಂದ್ ನಿಮಿಷ
ಇರಿ.
ಮಾಡಿದೀರಾ?
ಕೇಳಿಸ್ಕೊಳ್ಳಿ. ನಿಮ್ ಅದು ನಿಮ್ ನಿಮ್ ನಿಮ್
ಯಾಕೆ ಸುಮ್ ಸುಮ್ನೆ ಸುಳ್ಳು ಸುಳ್ಳು ಹೇಳ್ತೀರಿ ಸಾಹೇಬ್ರೆ?
ನಾನು ವಿಡಿಯೋ ತೋರಿಸ್ಲಾ?
ಸರ್ಕಾರ ರೀ, ನಿಮ್ ಸರ್ಕಾರ ಏನು ಕತೆ ಕಾಯ್ತಾ ಇದೆಯಾ?
ನಾನು ವಿಡಿಯೋ ತೋರಿಸ್ಲಾ
ನಿಮ್ದೇ ಕೇಂದ್ರ ಸರ್ಕಾರ ಎಕ್ಸ್ಪೋರ್ಟ್
ರೀ, ನಿಮ್ಮ
ಮೇಡಮ್?
ಮಾಡ್ತಾ ಇರೋದು,
ಯೋಗ್ಯತೆಗೆ
ನಾನು ವಿಡಿಯೋ
ನಿಮ್ಮದೇ
ಒಂದೇ ಒಂದು
ತೋರಿಸ್ಲಾ?
ಕೇಂದ್ರ
ಒಂದೇ ಒಂದು
ನನಗೆ ನಾನು
ಸರ್ಕಾರ ಎಕ್ಸ್ಪೋರ್ಟ್ ಮಾಡ್ತಾ ಇರೋದು.
ಗೋವುಗಳನ್ನ ರಕ್ಷಣೆ ಮಾಡಕ್ಕಾಗ್ತಾ ಇಲ್ಲ.
ಅವ್ರಿಗೆ ಪ್ರಶ್ನೆ ಮಾಡಕ್ ನೀವು ಬಿಡ್ತಾನೆ ಇಲ್ಲ ರಘು.
ಹಾಗಾದ್ರೆ cow slaughter ನಿಮಗೆ cow slaughter ನಿಮಗೆ ಪರ್ಮಿಷನ್ ಯಾಕೆ ಕೊಟ್ಟಿದ್ದೀರಾ?
ಅಲ್ಲ, ಚಾಮರಾಜಪೇಟೆನಲ್ಲಿ ಕೆಚ್ಚಲನ್ನ ಕುಯ್ದವ್ರನ್ನ ಮಾತಾಡಿಸ್ಲಿಲ್ಲ ನೀವು.
ನಿಮ್ ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಅದನ್ನ ರೀ ಒಂದ್ ನಿಮಿಷ ರೀ, ನೀವು ನೀವು ಪುರಾಣಗಳನ್ನ ಪುಂಗಿ ಬಿಜೆಪಿ ಅವರು ಪುಂಗಿ ಊದೋದನ್ನ ನಿಲ್ಸಿ,
ಮೊನ್ನೆ ತಾನೇ ತುಳಸಿ ಕಟ್ಟೆ ಎಸ್ತವ್ರನ್ನ ಮಾತಾಡಿಸ್ಲಿಲ್ಲ. ಆರಾಮಾಗಿದ್ದೀರಿ, ಗೋರಕ್ಷಕ ಗೋ ಭಕ್ಷಕರ ಪರವಾಗಿದ್ದೀರಿ, ನಿಮ್ಮ ಸರ್ಕಾರ
ಯಾವ್ದ್ರಿ ಪುಂಗಿ ಓದೋದ್ ಯಾವ್ದು ರಘು ಅವ್ರೆ?
ಬಿಜೆಪಿ ಅವರು ಪುಂಗಿ ಊದೋದ್ ನಿಲ್ಸಿ. ಎಸ್,
ಹಂಗಂದ್ರೆ
ಗೋ ಭಕ್ಷಕರ ಪರ
ಒಂದ್ ನಿಮಿಷ.
ಬಿಜೆಪಿ ಅವರು
ಇದ್ದೀರಿ.
ಹಾಗಿದ್ರೆ ಹಾಗಿದ್ರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಫಸ್ಟ್.
ಒಂದ್ ಸೆಕೆಂಡ್, ನಿಮ್ ಸರ್ಕಾರದ ವಿರುದ್ಧ ಕೇಳಿ ಇಲ್ಲಿ, ನಿಮ್ ನೀವ್ ಫಸ್ಟ್ ಕೇಳಿಸ್ಕೊಳ್ರಿ ಇಲ್ಲಿ.
ನಾನು ಉತ್ತರ ಕೊಡ್ತೇನೆ, ಕೇಳ್ಸ್ ಆಮೇಲೆ ಹೇಳ್ತೀನಿ ಕೇಳಿ.
ನಿಮ್ ಸರ್ಕಾರದ ವಿರುದ್ಧ ಆರೋಪ ಬರ್ಬೇಕು ಅಂತ ಹಿಂದೂ ಮತ್ತೆ ಬಿಜೆಪಿ ಅವರೇ ಹಸು ಕೆಚ್ಚಲು ಕೊಯ್ದು ತಂದು ಹಾಕಿದ್ರ?
ನಾವು
ನಿಮ್ ಸರ್ಕಾರದ ವಿರುದ್ಧ ಆರೋಪ ಬರ್ಬೇಕು ಅಂತ ಮಾಡ್ತಾ ಇದ್ದಾರಾ?
ಒಂದ್ ನಿಮಿಷ, ಹಂಡ್ರೆಡ್ ಪರ್ಸೆಂಟ್ ಈ ಪರ್ಟಿಕ್ಯುಲರ್ ಕೇಸ್ ಅಲ್ಲ ಅಂದ್ರೂ ಬೇರೆ ಬೇರೆ ಕೇಸಲ್ಲಿ ಸರ್ಕಾರಕ್ಕೆ ಕೆಟ್ಟ
ಹಾ, ಬೇರೆ ಬೇರೆ ಕೇಸ್ ಅಂದ್ರೆ ಯಾವ್ದು? ಹಸುವಿನ ಬಗ್ಗೆ ಮಾತಾಡ್ರಿ.
ಯಾವ್ದು ಹೇಳ್ರಿ
ಮಂಗಳೂರು ಒಂದ್ ನಿಮಿಷ, ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಹತ್ತು ವರ್ಷದಲ್ಲಿ ಎಂಬತ್ತೆಂಟು ವಿಜಿಲೆನ್ಸ್ ಕೇಸ್ ಆಗಿದೆ.
ಹ್ಮ್
ಅದರಲ್ಲಿ ಮೂವತ್ತ ಆರು ಡೆತ್ ಆಗಿದೆ.
ಹ್ಮ್
ಪಾಪ ಅಮಾಯಕ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸರ್ಕಾರದ ಅವಧಿ ಅವಧಿಯಲ್ಲಿ ಯಾರೋ ಪಾಪ ಅಮಾಯಕ ಹಸುವಿನ ಒಂದ್ ಪ್ಲೀಸ್ with no Vidya please wait please wait ಎಂಬತ್ಮೂರು ಎಂಬತ್ಮೂರು ಕೊಲೆಗಳಲ್ಲಿ ಪಾಪ ಒಬ್ಬ ಅಮಾಯಕ ಹುಡುಗನನ್ನ ಕೊಲೆ ಮಾಡಿದ್ರು ಇವರು,
ನಿಮಗೆ ತಪ್ಪಿಸ್ಕೊಳ್ಳೋಕ್ ಸಿಗೋದು ಇದು ಒಂದೇ ದಾರಿ ಅಲ್ವಾ? ಅಲ್ಲೇನಾಯ್ತು, ಇಲ್ಲೇನಾಯ್ತು, ರಾಜ್ಯದಲ್ಲಿ ಏನಾಗ್ತದೆ ಮಾತಾಡ್ರಿ.
ಏ ದನ ತನ ಹೋಗೋದು ಅಮಾಯಕ ಆಗ್ಲಿ ಯಾವನೇ ಇರ್ಲಿ ರೀ,
ಸುಟ್ಟಾಕಿದ್ರು. ಒಂದ್ ನಿಮಿಷ, ಈ
ರೀ?
ಕಾನೂನಿಗೆ ಅಪರಾಧ ಇದ್ದ ಇದ್ದೇ ಇರ್ತದೆ.
ಸುಟ್ಟಾಕಿದ್ರು ಕೇವಲ ಚರ್ಮ
ರೀ,
ಏನ ಅವನ ಅಮಾಯಕ ಅಂತ
ಎತ್ಕೊಂಡಿದ್ದಕ್ಕೆ. ಇವರು
ಗೋರಕ್ಷಕರು
ಗೊತ್ತಲ್ವಾ?
ಮನುಷ್ಯರ, ಇವರು ಮನುಷ್ಯರ, ಇವರು ಒಂದ್ ನಿಮಿಷ, ಇವರು ಮನುಷ್ಯರ ಅಂದ್ರೆ ಮನುಷ್ಯನ ಸುಡುವ ಸುಡುವವರು ಮನುಷ್ಯರ.
ಗೋಭಕ್ಷಕರು ಅಮಾಯಕರು ಇವ್ರಿಗೆ. ಗೋಭಕ್ಷಕರು ಅಮಾಯಕರು, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ಅಮಾಯಕರು. ಯಾರೋ ಒಬ್ಬ ದಾರಿಲ ಹೋಗ್ಬೇಕಾದ್ರೆ ಜೈ ಶ್ರೀರಾಮ್ ಅಂತ ಅಂದಾಗ ಹಿಡ್ಕೊಂಡು ಹೊಡೆಯೋರು ಅಮಾಯಕರು ಇವ್ರಿಗೆ.
ಇದೇ ಮಂಗಳೂರಿನಲ್ಲಿ ಇದೇ ಮಂಗಳೂರಿನಲ್ಲಿ ಇದೇ ಮಂಗಳೂರಲ್ಲಿ ಒಬ್ಬ ಅಮಾಯಕ ಅಮಾಯಕ ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಮೂವತ್ತಾರು ಜನ ಸೇರ್ಕೊಂಡು ಸಾಯಿಸಿದ್ರು, ಸುಟ್ಟಾಕಿದ್ರು.
ಹನುಮಾನ್ ಚಾಲೀಸ್ ಹಾಕೊಂಡಿದ್ದಾಗ ಅವ್ನಿಗೆ ಹಿಡ್ಕೊಂಡು ಹೊಡೆಯೋರು ಅಮಾಯಕರು.
ಮೂವತ್ತಾರು ಜನ ಸಾಯಿಸಿ ಸುಟ್ಟಾಕಿದ್ರು.
ರಾಯಚೂರಲ್ಲಿ ಹಣೆಯಲ್ಲಿ ಕುಂಕುಮ ಇದೆ ಅಂತ ಹೇಳಿ
ಯಾಕೆ
ನಾಗಮಂಗಲದಲ್ಲಿ
ಹೊಡೆದಿದ್ದಾರೆ, ಅವ್ರು ಅಮಾಯಕರಾಗಿದ್ರೆ
ಸುಟ್ಟಾಕಿದ್ರು?
ನಾಗಮಂಗಲದಲ್ಲಿ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ಹೊಡೆಯೋರು ಅಮಾಯಕರು.
ಹೆಂಗ್ ಸಾಯ್ದ್ರು? ಸೊ ಈ ನಾಟಕಗಳನ್ನ
ಹುಬ್ಬಳ್ಳಿನಲ್ಲಿ ಪೊಲೀಸ್
ಈ ಶಾಂತಿಗ
ಬಿಜೆಪಿ ನಿಲ್ಸಿ.
ಸ್ಟೇಷನ್ ಕಲ್ಲು ಹೊಡೆಯೋರು ಅಮಾಯಕರು.
ಬಿಜೆಪಿ ಏನಾದ್ರು ನೈತಿಕತೆ ಇದ್ರೆ ಆ ಬೀಫ್ ಎಕ್ಸ್ಪೋರ್ಟ್ ಅನ್ನ ಸ್ಟಾಪ್ ಮಾಡಿ, ಬೀಫ್ ಎಕ್ಸ್ಪೋರ್ಟ್ ಅನ್ನ ಸ್ಟಾಪ್ ಮಾಡಕ್ ಹೇಳಿ.
ಎಷ್ಟು ಅಮಾಯಕರು ಇಟ್ಕೊಂಡಿದ್ದೀರಿ ಕಾಂಗ್ರೆಸ್ ಅವ್ರು? ದಯಮಾಡಿ ಹೇಳಿ, ಡೇಟಾ ಕೊಡ್ರಿ, ಸುಳ್ಳು ಹೇಳ್ಬೇಡ್ರಿ, ಹಸಿ ಹಸಿ ಸುಳ್ಳು ಹೇಳ್ಬೇಡ್ರಿ.
ನಾನೆಲ್ಲ ರೀ, ನಿಮ್ದೇನ್ ಕತೆ ಕಾಯ್ತಾ ಇದೆಯಾ? ನಿಮ್ ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಮ BJP ಸರ್ಕಾರ ಎಮ್ಮೆ ಕಾಯ್ತಾ ಇದೆಯಾ?
ನಮ್ಮ ನಾವು ಕ್ಲಿಯರ್ ಆಗಿದ್ದೀವಿ. We are not exporting one K G of beef.
ನಿಮ್ ಬಿಜೆಪಿ ಎಂ ಎಲ್ ಎ ಮಾಡ್ತಾ, ನಾನಲ್ಲ ರೀ, ಮಾಧ್ಯಮದವ್ರು ಕೇಳಿ.
ನಿಮ್ ಸುಳ್ಳು ನಾಟಕ, ನಿಮ್ಮ ನಿಮ್ಮ ಸುಳ್ಳು ವಾಟ್ಸ್ಆಪ್ ಯೂನಿವರ್ಸಿಟಿಯ ಡೇಟಾಗಳಿಗೆ we
ಒಂದ್
ದಯವಿಟ್ಟು
are not
ನಿಮಿಷ
ದಿಲೀಪ್ ಅವರೇ, Dilip
held
ಒಂದ್ ನಿಮಿಷ.
ಅವರೇ, Dilip ಅವರೇ, ಕಣ್ಣಿಗೆ ಕಾಣಂಗೆ ಹಸಿರು ಬಣ್ಣನ ಕೆಂಪು ಅಂತ ತಿರುಗ್ಸೋಕ್ ಹೋಗ್ಬಿಡಿ, ದಯವಿಟ್ಟು ದಯವಿಟ್ಟು.
responsible. ನೋಡಮ್, ಬೀಫ್ ಅಂತಂದ್ರೆ ನೋಡಿ, we are going with the datas. Beef ಅಂತಂದ್ರೆ it's not only a cow, ಕೌದು ಬರಲ್ಲ.
Sir, social media, mobile ಎಲ್ರ ಕೈಲೂ ಇದೆ. ಬೀಫ್ ಅಂದ್ರೆ ಕೇವಲ ದನ ಮತ್ತು ಎಮ್ಮೆಯ ಮಾಂಸ ಅಲ್ಲ ಅನ್ನೋದು ಗೊತ್ತು.
ನೋ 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 ನೋ, ದನದ ಮಾಂಸ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಅಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಒಂಟೆ ಮಾಂಸ, ಎಮ್ಮೆ
ಅದ್ರ ಜೊತೆ ರೇ ಸುಮ್ನೆ ಇರಿ ಸರ್, ಸುಮ್ನೆ
ನಾನು ಒಂದೇ ಒಂದೇ
ಮಾಂಸ,
ಇರಿ ಸರ್,
ನೋಡಿ
ಇದು ಬೇರೆ
ಸುಮ್ನೆ ಇರಿ ಸರ್.
ನೋಡಿ ಮೇಡಮ್,
ಬೇರೆ ಮಾಂಸಗಳು ಆಗ್ತಾ ಇದೆ.
ಒಪ್ಕೊಳ್ತೀರಾ ನೀವು?
ನಾನು ಒಂದ್ ನಿಮಿಷ,
ಓಕೆ ಓಕೆ
ಕುದುರೆ ಮಾಂಸ,
ನಾನು
ಓಕೆ,
ಬೀದಿಯಲ್ಲಿ ಹೋಗೋ ನಾಯಿ ಮಾಂಸ,
ನಾನು ಒಂದೇ ಒಂದೇ ಮಾತು
ಒಂದ್ ಸೆಕೆಂಡ್
ಅದನ್ನ ಎಲ್ಲ
ತಿನ್ಲಿ
ಸುಂದರೇಶ್
ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಬಿಡ್ರಿ, ತಿನ್ಲಿ ಬಿಡಿ.
ಅವರೇ, ಒಂದ್ ಸೆಕೆಂಡ್.
ನಾಯಿ ಮಾಂಸ ತಿನ್ನೋರಿದ್ದಾರೆ, ಕಳ್ಸ್ಕೊಂಡ್ ಕೊಡೋಣ.
ಏ ಸುಮ್ಗಿರ್ರಿ, ಒಂದು ನಾಲ್ಗೆ ಇದೆ ಅಂತ ಹೇಗ್ ಬೇಕೋ ಆ ರೀತಿ ಮಾತಾಡೋದಲ್ಲ,
ನಿಮ್ಗೆ ಏನ್ ಸಮಸ್ಯೆ? ಅಲ್ಲ ಅಲ್ಲ, ಏನ್ ಸಮಸ್ಯೆ ನಿಮ್ಗೆ? ನಾಯಿ ಮಾಂಸ ತಿನ್ನೋರಿದ್ರೆ ಕಳ್ಸೋಣ
ಅಲ್ಲ ರೀ, ಈಗ ಅವರು ಒಂದ್ second Dilip, Dilip
ನಾಲ್ಗೆ ಇದೆ ಅಂತ ಹೇಗ್ ಬೇಕೋ ಆ ತರ ಮಾತಾಡೋದಲ್ಲ.
ರೀ.
ದಿಲೀಪ್
ಒಂದ್ ಸೆಕೆಂಡ್.
ನೀವು
ಅವ್ರೆ, ಒಂದ್
ಫಾರೂಕ್ ಅವರೇ, wait
ದಯಮಾಡಿ
ನಿಮಿಷ ಹೇಳ್ತೀನಿ ಕೇಳಿ.
wait Farooq,
ದಯಮಾಡಿ
ನೀವು
wait wait wait, ಕೇಳಿಲ್ಲಿ ದಿಲೀಪ್ ರೀ, ದಿಲೀಪ್ ಉತ್ತರ
ಇವತ್ತು ಗೋರ ಗೋ ಗೋವುಗಳನ್ನ ಹತ್ಯೆ ಮಾಡಿ ಹಿಂದೂಗಳು ಮನೆ ಬಾಗಿಲಿಗೆ ಹಾಕ್ತಾ ಇದ್ದಾರೆ.
ಆಯ್ತು,
ಇದ್ರ ಬಗ್ಗೆ
ಕೊಡಿ ಇಲ್ಲಿ.
ಗೌ ನಿಮ್ ತಾಯಿ
ಮಾತಾಡಿ, ಇದ್ರ ಬಗ್ಗೆ
ದಿಲೀಪ್,
ತಾನೆ, ಬೀದಿಯಲ್ಲಿ ಹಾಕ್ಬಿಟ್ಟಿದ್ದೀರಾ, ಮನೇಲಿ ತಗೊಂಡೋಗಿ ಇಟ್ಕೊಳ್ಳಿ.
ಮಾತಾಡಿ. ಏನ್ ಆಕ್ಷನ್ ತೆಗೆದುಕೊಂಡಿದ್ದಾರೆ ಸರ್ಕಾರ?
ಫಾರೂಕ್ ವೇಟ್, ಫಾರೂಕ್ ಫಾರೂಕ್ ನೀವು ಮಾತಾಡ್ಬೇಡಿ, ಇರಿ ಇರಿ ಇರಿ, ನಾನು ಮಾತಾಡ್ತೀನಿ, ಒಂದ್ ಸೆಕೆಂಡ್.
ನಿಮ್ ಸಮುದಾಯ ಏನ್ ಆಕ್ಷನ್ ತೆಗೆದುಕೊಂಡಿದೆ? ದಯಮಾಡಿ ಹೇಳಿ. ನೀವು ಫತ್ವಾ ಹೊರಡಿಸ್ರಿ ಅವ್ರ ವಿರುದ್ಧವಾಗಿ ಸಾಹೇಬ್ರೆ,
ಯಾಕ್ ಏನ್ ಪತ್ವ ಓಡಿಸ್ಬೇಕು ಹೇಳಿ?
ಎಲ್ಲದಕ್ಕೂ
ಹೊರಡಿಸ್ರಿ ಅವ್ರನ್ನ, ಅವ್ರನ್ನ ಹೊರಗಡೆ ಹಾಕಿ ನಿಮ್ ಸಮುದಾಯದಿಂದ.
ಏನಂತ ಓಡಿಸ್ಬೇಕು? ಏನ್ ಓಡಿಸ್ಬೇಕು ಹೇಳಿ?
ಈ ರೀತಿ ಮಾಡೋದ್ ತಪ್ಪು, ನೀವು ಮಾಡಬೇಡಿ ಅಂತ ಹೇಳಿ.
ಏನ್ ಮಾಡ್ತಾ ಇರೋ ತಪ್ಪು?
ನೋಡಿ, ಆಹಾರ ಪದ್ಧತಿಯ ವಿರುದ್ಧ ನಾವು ಪ್ರಶ್ನೆ ಮಾಡಕ್ ಆಗಲ್ಲ.
ಏನ್ ಮಾಡ್ತಾ ಇರೋ ತಪ್ಪು ಹೇಳಿ?
ಗೋ ಗೋವುಗಳನ್ನ
ವೇಟ್ ಒಂದ್ ಸೆಕೆಂಡ್
ಒಂದ್ ನಿಮಿಷ ಮೇಡಮ್,
ಹತ್ಯೆ ಮಾಡ್ತಕ್ಕಂಥದ್ದು
ದಿಲೀಪ್ ಅವರೇ, ಒಂದ್ ಸೆಕೆಂಡ್. ಫಾರೂಕ್ ಫಾರೂಕ್ ನಾನು
ಒಂದ್ ನಿಮಿಷ ನೋಡಿ, ನೀವು ಅವಾಗಿಂದ
ನೋಡಿ.
ಮಾತಾಡ್ತೀನಿ, ಒಂದ್ ಸೆಕೆಂಡ್. ಇಲ್ಲ ಇಲ್ಲ, ಆಯ್ತು ಆಯ್ತು, ಒಂದ್ ಸೆಕೆಂಡ್ ಇರಿ.
ಹೇಳಿದ್ರೆ ನಾನು ಕೇಳ್ಕೊಂಡು ಚುಪ್ಕೊಂಡಿದ್ದೀನಿ.
ಇಲ್ಲಿ ನಾಯಿ ಮಾಂಸನೂ ಕಳಿಸ್ತಾರೆ, ಕುದುರೆ ಮಾಂಸನೂ ಬೇಕಾದ್ರೆ ಕಳಿಸ್ಲಿ, ಅಲ್ಲಿ ತಿನ್ನೋರು ಇದ್ದಾರೆ ಅಂದ್ರಲ್ಲ, ದನದ ಮಾಂಸ ತಿನ್ನೋರು ಇದ್ದಾರೆ, ತಿಂತಾರೆ ಬಿಡಿ ಅಂತ ಹೇಳಿದ್ರೆ ನೀವೇನ್ ಉತ್ತರ ಕೊಡ್ತೀರಿ?
ಎಸ್ ಮೇಡಮ್, ನೋಡಿ, ನಾನು clearly saying we are not exporting cow, we are not exporting cow meat.
ಆಹಾರ ಪದ್ಧತಿ ಅವ್ರವ್ರ ಹಕ್ಕು ರೀ.
ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, we are not.
ನಾನು ಹೇಳ್ತಾ ಇದ್ದೇನಲ್ಲ, ಹಸಿ ಸುಳ್ಳು ಅಂದ್ರೆ ಬಹುಶಃ
ನಾನು ಈಗ
ಹಸಿ ಸುಳ್ಳಲ್ಲ ಇದು.
ಬಿಜೆಪಿಲಿ ನೀವು ಕುತ್ಕೊಂಡು ಹೇಳ್ತಾ
ಜಸ್ಟ್ ನಾನು ಇಲ್ಲೇ
ನೀವು
ಇರೋದು ಅನ್ಸುತ್ತೆ.
ನೋಡಿ, ಇಲ್ಲೇ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ.
ವಾಟ್ಸಪ್ ಯೂನಿವರ್ಸಿಟಿ ಬಿಡಿ, ಸತ್ಯದ ಬಗ್ಗೆ ಮಾತಾಡೋಣ.
ಇವ್ರ ಕಂಪನಿಗಳಲ್ಲೇ ನಡೀತಾ ಇರೋದು ಇಲ್ಲೇ ನಾನು ವಿಡಿಯೋ ತೋರಿಸ್ತೀನಿ.
ನೀವು ತೆಗೆದುಕೊಳ್ಳಿ, ಕೇಂದ್ರ ಸರ್ಕಾರದ ಡೇಟಾ ತೆಗೆದುಕೊಳ್ಳಿ, ಮಾತಾಡೋಣ. ಅದ್ರ ಬಗ್ಗೆ ಒಂದು ಡಿಬೇಟ್ ಇಡಿ.
ಅವ್ರು ಆಮೇಲೆ ಹೇಳಿ, ಇಲ್ಲ ಇದು ಸುಳ್ಳು ಅಂತ ಹೇಳಿ.
ಕೇಂದ್ರ ಸರ್ಕಾರದ ಡೇಟಾ ತಗೊಂಬ, ನಾನು ಮಾತಾಡ್ತೀವಿ.
ನೋಡಿ, ಗೋವಿನ ವಿಚಾರದಲ್ಲಿ ಕೂಡ ಎರಡೂ ಸರ್ಕಾರದವರು ಭಾಗಿಯಿದ್ದಾರೆ. ಇವ್ರು ಹೇಳ್ತಾ ಇದಾರೆ ಅಂತ ನಾನು ಅದನ್ನು ಸಮಜಸ್ಕೊಳ್ಳಲ್ಲ. ಎಮ್ಮೆನೂ ಹೌದ್ರಿ, ಹಸುಗೆ ಸಂಬಂಧಪಟ್ಟದ್ದು, ಅದನ್ನು ಹಾಲು ಕುಡಿತೇವ್ರಿ, ಅದನ್ನು ನಾವು ತಾಯಿ ಸಂಬಂಧನೇ.
ಹ್ಮ್
ಬೀಫ್ ನೀವು ಹೇಳ್ತೀರಿ ಅದು ಬೇರೆ ಇದು ಬೇರೆ. ಗೋವು ಅಂದ್ಮೇಲೆ ಅದು ಹೇಳ್ತಾರೆ ವರ್ಷ ಅದು ಹದಿನಾರು ವರ್ಷದ ನಂತರ ಆಗಿದೆ. ಹಸಿಗೆ ನನ್ನ ತಾಯಿಗೆ ಎಂಬತ್ತು ವರ್ಷ ಆಯ್ತು ರೀ, ಹಂಗಾರೆ ಕಡಿದ್ಬಿಟ್ಟು ಇನ್ನೊಂದು ತಾಯಿ ನಾವು ತಗೊಳಕ್ಕಾಗತ್ತಾ?
ಇವಾಗ ನೋಡಿದ್ರೆ ಹೇಳಿ, ಇದು ಸತ್ಯವಾದ ಮಾತು,
ತಾಯಿಯ ತಾಯಿಯ ಹಾಲನ್ನು ನಾವು ಕುಡಿದಿದ್ದೀವಿ, ಅದನ್ನ ಸಮರ್ಸ್ಕೊಳಕ್ ಹೋಗ್ಬೇಡಿ. ನಿಮ್ದೇ ಸರ್ಕಾರ ಆಗ್ಲಿ, ಚಪ್ಪಲಿ ತಗೊಂಡು ಹೊಡಿತೀನಿ ಅಂತ ಹೇಳಿ ತಪ್ಪು ಮಾಡಬೇಡಿ, ನೀವು ತಡೀರಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್, ಆ ಥರ ಇದ್ರೆ ನಾವೇ ಹೋರಾಟ ಮಾಡ್ತೀವಿ ಅದ್ರ ವಿರುದ್ಧವಾಗಿ ಅಂತ ನಾನು ಹೇಳ್ತಾ ಇದ್ದೀನಿ.
ಬೀಫ್ ಎಕ್ಸ್ ಅಲ್ಲ, ಒಂದ್ ನಿಮಿಷ, ಬೀಫ್ ಎಕ್ಸ್ಪೋರ್ಟ್ ನ ಬೀಫ್ ಎಕ್ಸ್ ಯಾರು ಮಾಡ್ಲಿಲ್ಲ.
ಯಾವತ್ತೂ ಮಾಡಿಲ್ಲ.
ಬಾಂಗ್ಲಾದೇಶ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹತ್ಯೆ ಆದಾಗ ನಾನೇ ಬಿಜೆಪಿ ಪಾರ್ಟಿ ಆಫೀಸಿಗೆ ಬಂದು ದಾಳಿ ನಾನೇ ನುಗ್ಗಿದವನು ಬಂದು, ಯಾರು ನೀವು ಮಾಡ್ಲಿಲ್ಲ. ಆ ಸುಳ್ಳನ್ನ ಬೇಡ, ನಾನು ಸತ್ಯ ಪ್ರಾಮ್ ಸತ್ಯಯುತವಾಗಿ ಮಾತಾಡಿ. ಬೀಫ್ ಎಕ್ಸ್ಪೋರ್ಟ್ ಬೇಡ ರೀ. ಇವತ್ತು ಹೇಳ್ತಾರೆ ಉತ್ತರ ಪ್ರದೇಶ ಈಗ ಮೂರನೇ ಸ್ಥಾನಕ್ಕೆ ಬಂದಿದೆ ಭಾರತ, ಉತ್ತರ ಪ್ರದೇಶದಲ್ಲಿ ಬ್ಯಾನ್ ಆಗಿದೆ, ಎರಡನೇ ಸ್ಥಾನದಲ್ಲಿದೆ.
ಅವ್ರು ಹೇಳ್ತಾ ಇರೋದು ಚೀನಾ ನಂಬರ್ ಒನ್ ಅಲ್ಲಿ ಇದೆ, ನಾವು ಮೂರನೇವ್ರು ಇದೀವಿ ಬಿಡಿ ಅಂತ ಸಮಾಧಾನ ಮಾಡ್ಕೊಳ್ಳಿ ಅಂತಿದ್ದಾರೆ.
ಇರ್ಲಿ, ಅಂದ್ರೆ ಅಂದ್ರೆ ನಾ ತಾಯಿ ವ್ಯಾಪಾರ ಮಾಡೋದ್ರಲ್ಲಿ ಮೂರಲ್ಲಿದ್ರೇನು ನಾಲ್ಕರಲ್ಲಿದ್ರೇನ್ರಿ?
ಹಾ
ಹೆತ್ತ ತಾಯಿನ ವ್ಯಾಪಾರ ಮಾಡೋದಕ್ಕೆ ಸಂಖ್ಯೆ ಕ್ರಮ ಸಂಖ್ಯೆ ಬೇಕಾ? ಅದು ಯಾವುದೇ ಸರ್ಕಾರ ಮಾಡಿದ್ರೆ ತಪ್ಪಿದೆ. ನಾನು ಕಾಂಗ್ರೆಸ್ ಗೌರ್ಮೆಂಟ್ ಅವ್ರನ್ನ ಈಗ ನಾನು ಕೇಳ್ತೀನಿ, ಮೊನ್ನೆ ಅನಂತ್ ಕುಮಾರ್ ಹೆಗಡೆ ಅವರು ಆದಾಗ ಬಹಳ ಜನ ಶಾಂತಿ ದೂತರು ಬೀದಿಗೆ ಬಂದ್ರು, ಕರೆ ಮಾಡಿದ್ರು, ಮಾತಾಡಿದ್ರು, ಈ ರೀತಿ ಮಾಡ್ಬೋದಾ ಅನ್ಯಾಯ. ಈಗ ಎಲ್ಲೋದ್ರು ಶಾಂತಿ ದೂತರು?
ಹ್ಮ್
ಎಲ್ಲೋದ್ರು ಸ್ವಾಮಿ ಶಾಂತಿ ದೂತರು? ಎಲ್ಲೋಯ್ತು ನಿಮ್ಮ ಪಾರ್ಟಿಯ?
ಸರಿ.
ಇದು? ಏ ಒಂದ್ ನಿಮಿಷ ಕೇಳ್ಕೊಳ್ಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಕೊಳ್ಳಿ.
ಓಕೆ, ನೀವು ಒಂದ್ ಸೆಕೆಂಡ್ ರಘು, ಒಂದ್ ಸೆಕೆಂಡ್.
ಒಂದ್ ಅಲ್ಲಲ್ಲ, ಒಂದ್ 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 ನನ್ ಕಂಪ್ಲೀಟ್ ಕಂಪ್ಲೀಟ್ ಆಗ್ಲಿ, ಒಂದ್ ನಿಮಿಷ, ನಂದು ಕಾಲಲ್ಲ, ನಂದು ಕಂಪ್ಲೀಟ್ ಆಗ್ಲಿ, ನಂದು ಕಂಪ್ಲೀಟ್ ಒಂದ್ ನಿಮಿಷ ಕಂಪ್ಲೀಟ್ ಕಂಪ್ಲೀಟ್ ಆಗ್ಲಿ.
ಸುಂದರೇಶ್ ಅವರೇ, ನೀವು ಪ್ರಶ್ನೆ ಕೇಳಿದ್ರಿ, ನಿಮ್ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ತಾರೆ, ಕೇಳಿಸ್ಕೊಳ್ಳಿ. ನೀವ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ. ಓಕೆ, ಗೋ ರಕ್ಷಣೆ ಅಂದ್ರೆ ಹೆಸರೇನ್ ಹೇಳಿ? ಗೋ ರಕ್ಷಣೆ ಅಂದ್ರೆ ಅರ್ಥ ಏನ್ ಹೇಳಿ?
ನಾನು ಸನಾತನ ಧರ್ಮದಲ್ಲಿ ನಾನು ಹಿಂದುತ್ವವಾಗಿರೋ ನನ್ನ ತಾಯಿಯ ರಕ್ಷಣೆ ಮಾಡುವಂಥದ್ದು ನಾನು ಗೋರಕ್ಷಣೆ ಅಂತ ತಿಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಗೋರಕ್ಷಣೆ ಅಂದ್ರೆ ವ್ಯಾನಲ್ಲಿ ತುಂಬ್ಕೊಂಡು ಹೋಗೋದನ್ನ ತಡೆಯೋದು ಮಾತ್ರ ಗೋರಕ್ಷಣೆನಾ?
ಇನ್ನೊಬ್ಬರ ಬಗ್ಗೆ ನಾನು ಅವ್ರು ಏನೇನು ಸರ್ಟಿಫಿಕೇಟ್ ಕೊಡುವಂಥದ್ದು.
ವಯಸ್ಸಾಗಿರೋ ಹಸುಗಳಿಗೆ ಅಥವಾ ಗೋಶಾಲೆ ಅಂತ ಇದ್ದಾಗ ಅವಕ್ಕೆ ಮೇವನ್ನ ಸಮರ್ಪಕವಾಗಿ ತಲುಪಿಸೋದು ಗೋರಕ್ಷಣೆನಾ?
ಇವತ್ತು ನಂದು ಎರಡು ಗೋಶಾಲೆ ಇದೆ, ಎರಡು ಗೋಶಾಲೆ ಇದೆ.
ಹ್ಮ್ ಎಲ್ಲಿ ನೀವು ಗೋಶಾಲೆಗಳನ್ನ ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸಿದ್ರೆ ಮುದಿ ಹಸುಗಳನ್ನ ಅಥವಾ ವಯಸ್ಸಾಗಿರೋರ್ನ ಯಾಕ್ರಿ ರೈತರು ಕಸಾಯಿಖಾನೆ ಕಳಿಸ್ತಾ ಇದ್ರು?
ಒಂದು ಒಂದು ನಿಮಿಷ, ಏ ಯಾಕೆ ಯಾಕೆ ಮಾಡ್ತಾ ಇಲ್ಲ ಇವತ್ತು? ಇವತ್ತು ಮಹಾರಾಷ್ಟ್ರ ಒಂದ್ ಒಂದು ನಿಮಿಷ, ಇವತ್ತು ಗೋರಕ್ಷಕರು ನಿರಂತರವಾಗಿ ಏನ್ ಮಾಡ್ತಾರೆ ತಮಗೂ ಗೊತ್ತಿದೆ.
ಸುಂದರೇಶ್ ಏನ್ ಮಾಡಿದ್ರು ಹೇಳ್ಬೇಡಿ, ಗೋ ರಕ್ಷಕರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ರಿ ನನ್ಗೆ.
ಎಲ್ಲಾ ಗೋಶಾಲೆಗಳಿಗೆ ಹೋಗ್ತಾ ಇದೀವಿ, ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡ್ತಾ ಇದೀವಿ. ಮಹಾರಾಷ್ಟ್ರ ಸರ್ಕಾರ ಒಂದು ಹಸುವಿಗೆ ಎಂಬತ್ತು ರೂಪಾಯಿ ಕೊಡ್ತಾ ಇದೆ, ಇಲ್ಲಿಯ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಕದಿಯೋದಕ್ಕೆ ಲಕ್ಷಾಂತರ ರೂಪಾಯಿ ಕೊಡ್ತಾ ಇದೆ ಇವತ್ತು ಸರ್ಕಾರ ನಡೆಸೋದಕ್ಕೋಸ್ಕರ. ಇವತ್ತು ಒಂದು ಒಂದು ವೆಹಿಕಲ್ ಎಷ್ಟು ಹಸುಗಳನ್ನು ತುಂಬೋದು ಅನ್ನೋದು ಮಾಹಿತಿ ಇರುತ್ತೆ. ಕುರಿಗಳನ್ನ ತುಂಬಿದ ತುಂಬ್ಕೊಂಡ್ ಬರ್ತಾರೆ, ಒಂದು ಹಸುಗಳನ್ನು ಹಿಡಿಯೋದು. ಈಗ ಟೋಲ್ ಅಲ್ಲಿ ತಗೊಳ್ಳಿ, ಇವತ್ತು ಪೊಲೀಸ್ ಅವರೇ ಕೂಡ ಹಸುಗಳ ಟೋಲ್ ಬರುವಕ್ಕೆ ಮೊದಲೇ ಆ ಗಾಡಿ ನಂಬರ್ ಅನ್ನು ಮೆನ್ಷನ್ ಮಾಡಿರ್ತಾರೆ, ಇಷ್ಟು ಲೋಡ್ ಬರ್ತದೆ ಅಂತೇಳಿ. ಇದನ್ನ ಒಬ್ಬ ಪೊಲೀಸ್ ಮೆನ್ಷನ್ ಮಾಡ್ಬಿಟ್ಟು ಮೂರು ಗಾಡಿ ಹಿಂದೆ ಇದೆ, ಎರಡು ಗಾಡಿ ಪಾಸ್ ಆದ ತಕ್ಷಣ ಟೋಲ್ ಗೇಟ್ ಲಾಕ್ ಆಗ್ಬಾರ್ದಪ್ಪ, ಡೈರೆಕ್ಟ್ ಪಾಸ್ ಆಗ್ಬೇಕು ಅಂತ ಹೇಳ್ತಾನೆ. ಯಾಕೆ? ಆ ಗೋರಕ್ಷಕರು ಅದನ್ನ ತಡಿತಾರೆ, ಅದನ್ನ ಹಿಡಿತಾರೆ, ಪ್ರಶ್ನೆ ಮಾಡ್ತಾರೆ.
ಅದು ಬರೀ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾತ್ರ ಟೋಲ್ ನಲ್ಲಿ ಆ ನಾಟಕಗಳಾಗ್ತಾ ಇಲ್ಲ, ಬಿಜೆಪಿ ಇದ್ದಾಗ್ಲೂ ಆಗ್ತಿದೆ ಅಂತ ಒಪ್ಕೊಳ್ಳಿ.
ನಾನು ಎರಡು ಸರ್ಕಾರ ಕೇಳ್ತೀನಿ, ಹಸು ಹಸುಗಳ ವಿಚಾರ ಹಸುಗಳ ವಿಚಾರದಲ್ಲಿ
ಒಂದ್ ಸೆಕೆಂಡ್, ಒಂದ್ ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ, ಒಂದ್
ಒಂದೊಂದು ಮಾತಾಡಿ, ಒಂದೊಂದು ಮಾತು.
ಹಸುಗಳ ವಿಚಾರದಲ್ಲಿ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಹೇಳ್ತಾರೆ, ಇವತ್ತಿನ ಮುಸ್ಲಿಮರು ಏನ್ ಹೇಳ್ತಾರೆ, ನಮ್ದೇ ಗೌರ್ಮೆಂಟ್ ಇದೆ, ನಾವ್ ಏನ್ ಬೇಕಾದ್ರೆ ಮಾಡ್ತೀವಿ ಅಂದ್ರೆ ಇಲ್ಲಿ ದತ್ತಕ್ಕೆ ನಾವು ಓಟ್ ಹಾಕಿಲ್ವಾ?
ಬ್ರೇಕ್ ಇದೆ, ಒಂದ್ ಬ್ರೇಕ್ ತಗೊಳ್ತೀನಿ. ವೇಟ್ ಸುಂದರೇಶ್ ಅವರೇ. ಹ್ಮ್ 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 ನೀವು ಅವರನ್ನು ಕೇಳಿವ್ರಂತೆ.
ಹಿಂದೂಗಳು ಓಟ್ ಹಾಕಿಲ್ವಾ ನಾವು?
ಓಕೆ.